ಬ್ಯಾಂಕಿಂಗ್ ಪ್ರಪಂಚ ಹಣ ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಪ್ರಾಚಾರ್ಯ ಎಚ್.ಎಸ್. ಕೃಷ್ಣಸ್ವಾಮಿ ಅಯ್ಯಂಗಾರ್.
ಸಂಪಾದಕೀಯಗಳು.
ಪ್ರಧಾನ ಕಾರ್ಯದರ್ಶಿ ಹಾಗೂ ಪ್ರಕಾಶಕ ಪ. ರಾಜಗೋಪಾಲ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು.
ಸಮನ್ವಯ ಸಮಿತಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು ಪ್ರಕಾಶಿಸುತ್ತಿರುವ ಬ್ಯಾಂಕಿಂಗ್ ಪ್ರಪಂಚದ ಸಂಪಾದಕರು ಪ್ರಾಚಾರ್ಯ HSK ಅವರು. ಬ್ಯಾಂಕಿಂಗ್ ಪ್ರಪಂಚ ಸಂಪಾದಕೀಯಗಳ ಓದು. ಓದುತ್ತಿರುವವರು ಬೆಂಶ್ರೀ ರವೀಂದ್ರ. ಡಿಸೆಂಬರ್ 1992. ಬ್ಯಾಂಕುಗಳ ಅಸ್ಪಷ್ಟ ಭವಿಷ್ಯ. ಈ ಸಂಚಿಕೆಯೊಂದಿಗೆ ಬ್ಯಾಂಕಿಂಗ್ ಪ್ರಪಂಚದ 13ನೆಯ ಸಂಪುಟ ಮುಗಿಯುತ್ತದೆ. ಬ್ಯಾಂಕಿಂಗ್ ಪ್ರಪಂಚ ಆರಂಭವಾಗಿ ಸುಮಾರು 13 ವರ್ಷಗಳಾಗಿವೆ. ಈ 13 ವರ್ಷ ದೇಶದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಕಾಲ. ರಾಜಕೀಯ, ಆರ್ಥಿಕ, ಸಾಮಾಜಿಕ ರಂಗಗಳಲ್ಲಿ ಮಹಾ ಏಳು ಬೀಳುಗಳು ಸಂಭವಿಸಿದ ಕಾಲ. ಈ ಅವಧಿಯಲ್ಲಿ ಭಾರತದ ಇಬ್ಬರು ಪ್ರಧಾನಮಂತ್ರಿಗಳು ಕೊಲೆಯಾದರು. ದೇಶ ಐವರು ಪ್ರಧಾನಮಂತ್ರಿಗಳ ಆಡಳಿತ ಸುಖವನ್ನು ಅನುಭವಿಸಿತು. ಹಳೆಯ ಮೌಲ್ಯಗಳು ಶಿಥಿಲವಾದವು. ಅವುಗಳ ತಲಹದಿಯ ಮೇಲೆ ಹೊಸ ವ್ಯವಸ್ಥೆಯನ್ನು ರಚಿಸುವ ಪ್ರಯತ್ನಗಳಾಗುತ್ತಿವೆ. ಹಳೆಯದು ಉಳಿಯಲಿಲ್ಲ, ಹೊಸದೇನೂ ದಕ್ಕಲಿಲ್ಲ ಎಂಬ ಸಂದೇಹ ಈಗ ಪ್ರಧಾನವಾಗಿ ಎದ್ದು ನಿಂತು ನಮ್ಮನ್ನು ನಿಟ್ಟಿಸುತ್ತಿದೆ. 1947ರಲ್ಲಿ ಸ್ವತಂತ್ರ ಭಾರತ ದೇಶ ತನ್ನ ಭವಿತವ್ಯದೊಂದಿಗೆ ಅಭಿಸಾರದಲ್ಲಿ ತೊಡಗಿತು. ದೇಶವನ್ನು ಈ ನಿಟ್ಟಿನಲ್ಲಿ ತೊಡಗಿಸಿದ ನಮ್ಮ ನೇತಾರರು ಭವ್ಯವಾದ ಕನಸುಗಳನ್ನು ಕಂಡರು. ಸಮಾಜದ ಪಂಚಮಹಾಶತ್ರುಗಳಾದ ಬಡತನ, ನಿರುದ್ಯೋಗ, ವ್ಯಾಧಿ, ಅಜ್ಞಾನ, ಕ್ಲೈಬ್ಯಗಳನ್ನು ಹೊಡೆದೋಡಿಸುವ ಸಂಕಲ್ಪ ಮಾಡಿದರು. ಆರ್ಥಿಕವಾಗಿ ಎಲ್ಲರನ್ನೂ ಮೇಲೆತ್ತುವುದು ಮೊದಲ ಕರ್ತವ್ಯ ಎಂದುಕೊಂಡರು. ದೊಡ್ಡ ದೊಡ್ಡ ಅಣೆಕಟ್ಟುಗಳು, ಮಹಾವಿದ್ಯುತ್ ಜಾಲಗಳು, ಬೃಹತ್ ಉತ್ಪಾದನಾ ಕೇಂದ್ರಗಳು ಮುಂತಾದವುಗಳು ನಿರ್ಮಾಣವಾದವು. ಇವೇ ರಾಷ್ಟ್ರದ ಮಹಾ ದೇಗುಲಗಳು ಎಂದು ಬಣ್ಣಿಸಿದರು. ಖಾಸಗಿ ಯತ್ನಶೀಲತೆಯೂ ಬಂಡವಾಳವೂ ಅಷ್ಟಾಗಿ ಮುಂದೆ ಬಾರದ್ದರಿಂದ ಸರ್ಕಾರವೇ ಪ್ರಧಾನವಾಗಿ ಆರ್ಥಿಕ ಕ್ಷೇತ್ರದಲ್ಲಿ ಮುನ್ನುಗ್ಗಬೇಕೆಂಬುದು ಅಂದಿನ ದರ್ಶನವಾಗಿತ್ತು. ಆರ್ಥಿಕ ಬೆಳವಣಿಗೆಗೆ ಅಗತ್ಯವಾದ ಅಧೋರಚನೆಯ ನಿರ್ಮಾಣ ಅತ್ಯಂತ ಅತ್ಯಂತ ಜರೂರಿನದಾಗಿತ್ತು. ಅಂತೆಯೇ ಸರ್ಕಾರಿ ಒಡೆತನದಲ್ಲಿ ಪ್ರಮುಖೋದ್ಯಮಗಳು ಮೇಲೆದ್ದವು. ಲಾಭಕ್ಕಿಂತ ಹೆಚ್ಚಾಗಿ ಅವಶ್ಯಕವಾದ ಮೂಲಭೂತ ಸೌಲಭ್ಯಗಳ ಹಾಗೂ ಸಾಮಗ್ರಿಗಳ ನಿರ್ಮಾಣವೇ ಇವುಗಳ ಗುರಿಯಾಯಿತು. ಯಾವ ಕ್ಷೇತ್ರಗಳು ಸರ್ಕಾರಕ್ಕೆ ಮೀಸಲು, ಯಾವುವುಗಳಲ್ಲಿ ಸರ್ಕಾರ ಹಾಗೂ ಖಾಸಗಿ ಎರಡೂ ಉದ್ಯಮಶೀಲತೆಗಳಿಗೆ ಅವಕಾಶ, ಖಾಸಗಿಗೆ ಬಿಟ್ಟುಕೊಡಬಹುದಾದ, ಆದರೂ ಸರ್ಕಾರ ತನ್ನ ಪ್ರವೇಶಾವಕಾಶ ಹೊಂದಿರುವ ಕ್ಷೇತ್ರಗಳು ಯಾವುವು ಎಂಬುದೆಲ್ಲ ನಿಷ್ಕರ್ಷೆಯಾಯಿತು. ಕಳೆದ 4 ದಶಕಗಳಿಗೂ ಹೆಚ್ಚು ಕಾಲದಿಂದ ನಡೆದು ಬಂದ ಹಾದಿ ಇದು. ಇದು ಯೋಜನೆಗಳ ಉಚ್ಛ್ರಾಯದ ಯುಗ. ದುರ್ಬಲ ವರ್ಗಗಳ ಹಾಗೂ ವಲಯಗಳ ಮುಂಬರುವಿಗಾಗಿಯೂ ಸರ್ಕಾರ ವಿಶೇಷ ಯತ್ನಗಳನ್ನು ನಡೆಸಿತು. ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ರಾಷ್ಟ್ರೀಯ ವಿಸ್ತರಣಾ ಯೋಜನೆ ಮುಂತಾದವುಗಳ ಉದ್ದೇಶ ಇದೆ. ಇಂಥವಕ್ಕೆಲ್ಲ ಸರ್ಕಾರ ಅಗಾಧ ಹಣ ವೆಚ್ಚ ಮಾಡಬೇಕಾಗಿತ್ತು. ಹಳ್ಳಿಗಳಲ್ಲಿ ಕೃಷಿ ಮತ್ತು ಇತರ ಕಸುಬುಗಳಲ್ಲಿ ನಿರತರಾದ ಮಂದಿ ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಸುಮಾರು 5ನೇ 4ರಷ್ಟು ಜನಸಂಖ್ಯೆಯ ಈ ಅಗಾಧ ಭಾಗ ಬಹುತೇಕ ಚೈತನ್ಯ ರಹಿತ. ಈ ಜಡಭರಿತ ಜನಸಮುದಾಯಕ್ಕೆ ಚೈತನ್ಯ ತುಂಬುವುದಾದರೆ, ಇದು ಎಚ್ಚೆತ್ತು ಕಾರ್ಯನಿರತವಾಗುವಂತೆ ಮಾಡುವುದಾದರೆ ಅದಕ್ಕಿಂತ ದೊಡ್ಡ ಸಾಧನೆಯುಂಟೇ? ಈ ಜನಕ್ಕೆ ಬೇಕಾದುದೇನು? ತಲೆಯಲ್ಲೊಂದು ಕನಸು, ಕೈಗೆ ಹಚ್ಚಿದ ಕೆಲಸ, ಕೆಲಸಕ್ಕಿಷ್ಟು ಪ್ರತಿಫಲ, ಅಧುನಾತನ ಕಾರ್ಯವಿಧಾನ. ಆದರೆ ಇದಕ್ಕೆಲ್ಲ ಮೂಲವೆಂದರೆ ಹಣ, ಬಂಡವಾಳ. ಜನಸಾಮಾನ್ಯರ ಉಳಿತಾಯದ ಹಣ ಇದಕ್ಕಾಗಿ ಒದಗಿ ಬರುವುದಾದರೆ ಹೇಗಿದ್ದೀತು? ಈ ಕೆಲಸ ಮಾಡಬಲ್ಲ ಬ್ಯಾಂಕುಗಳು ಈ ನಿಟ್ಟಿನಲ್ಲಿ ಕಾರ್ಯನಿರತವಾಗುವುದಾದರೆ ಅದಕ್ಕಿಂತ ಇನ್ನೇನು ಬೇಕು? ಆದರೆ ಬ್ಯಾಂಕುಗಳೆಲ್ಲ ಪಟ್ಟಣ ಮೂಲ, ಪಟ್ಟಭದ್ರರ ಕೈಯಲ್ಲಿ, ಪಟ್ಟಣಗಳಿಗೆ ಸೀಮಿತ. ವರ್ಗ ವಿಶಿಷ್ಟವಾದ ಈ ಬ್ಯಾಂಕುಗಳಿಗೆ ತಮ್ಮ ತಮ್ಮ ನೇತಾರರ ಬೃಹತ್ ಉದ್ಯಮಗಳಿಗೆ ಬಂಡವಾಳ ಪೋಷಣೆ ಮಾಡುವುದೇ ಪ್ರಮುಖ ಉದ್ದೇಶ. ಒಬ್ಬೊಬ್ಬ ಉದ್ಯಮಪತಿಯ ಮನೆತನಕ್ಕೆ ಒಂದೊಂದು ಬ್ಯಾಂಕು, ಅದು ಆ ಮನೆತನದ ಊಳಿಗದಾಳು. ಅದರ ವಿವಿಧ ಉದ್ಯಮಗಳ ನಿರ್ದೇಶಕ ಪ್ರಭೃತಿಗಳೇ ಆ ಬ್ಯಾಂಕನ್ನು ನಿರ್ವಹಿಸುವವರು. ಲಾಭವೇ ಪ್ರಧಾನವಾದ ಈ ಬ್ಯಾಂಕುಗಳು ದಿಲ್ಲಿಯಿಂದ ಹಳ್ಳಿಗಳಿಗೆ ಇಳಿದು ಬರುವುದೆಂದು ಆಶಿಸುವುದರಿಂದ ಏನು ಪ್ರಯೋಜನ? ವಸಿಷ್ಠರ ಕಾಮಧೇನುವಿಗೆ ವಿಶ್ವಾಮಿತ್ರ ಆಸೆಪಟ್ಟಂತೆ ಸರ್ಕಾರ ತನ್ನ ಕ್ಷಾತ್ರ ಶಕ್ತಿಯನ್ನು ಪ್ರಯೋಗಿಸಿತು. ಪ್ರಮುಖ ಬ್ಯಾಂಕುಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡಿತು. ಸುಗ್ರೀವಾಜ್ಞೆ ಎಂಬ ಬ್ರಹ್ಮಾಸ್ತ್ರ ಪ್ರಯೋಗಿಸಿತು. ಇನ್ನು ಮುಂದೆ ಈ ಬ್ಯಾಂಕುಗಳು ಹಳ್ಳಿಗತ್ತ ಅಭಿಗಮಿಸಬೇಕು. ತಮ್ಮ ಅಗಾಧ ಸಂಪನ್ಮೂಲಗಳಲ್ಲಿ ತಕ್ಕಷ್ಟು ಭಾಗವನ್ನು ಈ ಜಡ ವಲಯದಲ್ಲಿ ಚೇತನ ತುಂಬಲಿ ಎರೆಯಬೇಕು ಎಂದು ತಾಕೀತು ಮಾಡಿತು. ಹಳೆಯ ಇಂಪೀರಿಯಲ್ ಬ್ಯಾಂಕು ಇದಕ್ಕೂ ಹಿಂದೆಯೇ ಭಾರತೀಯ ಸ್ಟೇಟ್ ಬ್ಯಾಂಕ್ ಆಗಿ ಪರಿವರ್ತನೆ ಹೊಂದಿದ್ದು, ಹಿಂದಿನ ಸಂಸ್ಥಾನಗಳ ವರಿಷ್ಠ ಬ್ಯಾಂಕುಗಳನ್ನೆಲ್ಲ ಅಧೀನ ಸಂಸ್ಥೆಗಳಾಗಿ ಮಾಡಿಕೊಂಡು ಗ್ರಾಮ ಯಾತ್ರೆಯಲ್ಲಿ ನಿರತವಾಗಿತ್ತು. ಸ್ಟೇಟ್ ಬ್ಯಾಂಕ್ ಗುಂಪಿನ ಜೊತೆಗೆ ಹೊಸದಾಗಿ ಮತಪರಿವರ್ತನೆಗೊಂಡ ಈ ರಾಷ್ಟ್ರೀಕೃತ ಬ್ಯಾಂಕುಗಳೂ ಸೇರಿದವು. ಇವುಗಳದೊಂದು ದೊಡ್ಡ ದಂಡು. ಶತ್ರುವಿನ ಧ್ವಂಸ ಕಾರ್ಯಕ್ಕಾಗಿ ಎಲ್ಲವೂ ಸಜ್ಜು.
ಜೊತೆಗೆ ಗ್ರಾಮಗಳಿಗೆ ಮೀಸಲಾದ ಬ್ಯಾಂಕುಗಳು ಬಂದವು, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು. ಇವುಗಳದೇ ಒಂದು ವ್ಯವಸ್ಥೆ. ಸ್ವತಂತ್ರವೆಂದರೆ ಸ್ವತಂತ್ರವಲ್ಲ. ಜನ್ಮದಾತ ಎನಿಸಿದ ಪಟ್ಟಣದ ಮೂಲದ ವಾಣಿಜ್ಯ ಬ್ಯಾಂಕುಗಳಿಗೆ ಅಧೀನವೆಂದರೆ ಅಧೀನವೂ ಅಲ್ಲ. ಸಹಕಾರಿ ಬ್ಯಾಂಕುಗಳಂತೆ ಪೂರ್ಣ ಗ್ರಾಮ್ಯವಲ್ಲ, ಅಲ್ಲದೆಯೂ ಇಲ್ಲ. ಒಂದು ಬಗೆಯ ತ್ರಿಶಂಕು ಸ್ಥಾನ. ಆದರೆ ನಿಶ್ಚಿತ ಗುರಿಗೆ ಅಸ್ತ್ರಪ್ರಯೋಗ ಮಾಡುವ ಹೊಣೆಯುಳ್ಳದ್ದು. ಇದೊಂದು ವಿಚಿತ್ರ ಅಡ್ಡತಳಿ ಅಥವಾ ಬಾವಲಿ ಎನ್ನಬಹುದೇನೋ. ಒಟ್ಟಿನಲ್ಲಿ ಸುಮಾರು 2.25 ದಶಕದಲ್ಲಿ ಆದದ್ದೇನೋ? ಬ್ಯಾಂಕಿಂಗ್ ಜಾಲ ಬೃಹತ್ತಾಗಿ ಬೆಳೆದಿದೆ. ಬ್ಯಾಂಕ್ ಶಾಖೆಗಳ ಸಂಖ್ಯೆ ಸುಮಾರು 8,000ರಿಂದ 60,000ಕ್ಕೆ ಏರಿದೆ. ಪ್ರತಿ 65,000 ಮಂದಿಗೆ ಒಂದು ಬ್ಯಾಂಕ್ ಶಾಖೆ ಇತ್ತು. ಈಗ ತಲಾ 11,000 ಮಂದಿಗೆ ಒಂದು ಶಾಖೆ. ಅಂದು ಗ್ರಾಮ ಪ್ರದೇಶದಲ್ಲಿದ್ದ ಬ್ಯಾಂಕ್ ಶಾಖೆಗಳು ಒಟ್ಟು ಶಾಖೆಗಳ ಸಂಖ್ಯೆಯಲ್ಲಿ ಕಾಲು ಭಾಗಕ್ಕೂ ಕಡಿಮೆ. ಇಂದು ಇದು ಸುಮಾರು ಮೂರನೇ ಎರಡರಷ್ಟು. ಬ್ಯಾಂಕುಗಳ ಈ ವಿಶ್ವರೂಪ ದರ್ಶನದಿಂದ ಎಂಥವರ ಕಣ್ಣೂ ಕೋರೈಸದಿರದು. ಆದರೆ ಈ ಉಬ್ಬಿನೊಳಗಿನ ಗಂಟು ಮಾಂಸವೆಷ್ಟು, ಟೊಳ್ಳು ಎಷ್ಟು, ದೇಹ ಉಬ್ಬಿದಷ್ಟು ಹೆಚ್ಚು ಹೆಚ್ಚು ರೋಗಗಳಿಗೆ ಅವಕಾಶವಾಗುವ ಅಪಾಯ. ಇದು ಬ್ಯಾಂಕಿಂಗ್ ವಲಯಕ್ಕೆ ಮಾತ್ರ ಸೀಮಿತವಾದದ್ದಲ್ಲ. ಸರ್ಕಾರ ನೆಟ್ಟು ಬೆಳೆಸಿದ ಎಲ್ಲದರಲ್ಲೂ ಇದೇ ಲಕ್ಷಣ. ಸಾಮಾಜಿಕ ಆರ್ಥಿಕ ವಿಕಾಸಕ್ಕಾಗಿ ಸರ್ಕಾರ ಆರಂಭಿಸಿ ನಿರ್ವಹಣೆಯ ಜವಾಬ್ದಾರಿಯನ್ನು ಬ್ಯಾಂಕುಗಳಿಗೆ ವಹಿಸಿಕೊಟ್ಟ ಹಲವಾರು ಯೋಜನೆಗಳ ಗತಿ, ಗುರಿ ಏನಾಯಿತೆಂಬುದನ್ನು ನಿರ್ಲಿಪ್ತತೆಯಿಂದ ವಿವೇಚಿಸುವ ಹಲವು ಲೇಖನಗಳು ಈ ಸಂಚಿಕೆಯಲ್ಲಿ ಪ್ರಕಟವಾಗಿವೆ. ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಯೋಜನೆ, CU ಯೋಜನೆ, ಆದ್ಯತಾ ವಲಯಕ್ಕೆ ಸಾಲದ ಯೋಜನೆ ಇವು ಕೆಲವು. ತುಂಬ ಯಶಸ್ವಿಯಾಗಿ ಇಂದ್ರನ ಐರಾವತವನ್ನೇ ಗ್ರಾಮೀಣ ಲೋಕಕ್ಕೆ ತರುವುದೆಂದು ಭಾವಿಸಲಾಗಿದ್ದ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಇದುವರೆಗಿನ ಸಾಧನೆ ವೈಫಲ್ಯಗಳನ್ನು ಕುರಿತ ಲೇಖನಗಳಿವೆ. ಈ ಕ್ಷೇತ್ರದಲ್ಲೇ ಕೆಲಸ ಮಾಡುತ್ತಿರುವವರು ಬರೆದ ಈ ಅನುಭವಪೂರ್ಣ ಲೇಖನಗಳು ಈ ಬಗ್ಗೆ ಮರುಚಿಂತನೆಗೆ ಸಾಕಷ್ಟು ಸಾಮಗ್ರಿ ಒದಗಿಸುತ್ತದೆ. ಉಷಾರಾಣಿ, ಇಂದಿರಾ ಸರಾಫ್, ಡಾಕ್ಟರ್ ಚಾಂದ್ ಕವಟೆ, ಶ್ರೀ ಪೂರ್ಣಬೋಧ ಇವರ ಲೇಖನಗಳು ಬೋಧಪ್ರದವಾಗಿದೆ. ಡಾಕ್ಟರ್ ಚಾಂದ್ ಕವಟೆ ಅವರ ಲೇಖನ ಸಂಶೋಧನಾ ಆಧಾರಿತವಾದದ್ದು. ಮೂಲತಃ ಈ ಯೋಜನೆಗಳ ಪರಿಕಲ್ಪನೆಗಳಲ್ಲೇನೂ ದೋಷವಿಲ್ಲ, ಇವುಗಳ ಅನುಷ್ಠಾನದಲ್ಲೇ ಎಲ್ಲ ಪ್ರಮಾದ. Between the idea and the reality, between the motion and the act, falls the shadow ಎನ್ನುತ್ತಾನೆ ಕವಿ T.S. Eliot. ಈ ಮಾತು ಈ ಯೋಜನೆಗಳ ವಿಚಾರಕ್ಕೆ ಬಹಳ ನಿಜ. ಬದಲಾದ ಪರಿಸ್ಥಿತಿಯಲ್ಲಿ ಬ್ಯಾಂಕುಗಳು ನಡೆಸುತ್ತಿರುವ ಹೆಣಗಾಟಗಳನ್ನು ಕುರಿತ ಲೇಖನಗಳು ಇಲ್ಲಿವೆ. ಧನಂಜಯ ಬಂಡಿಯವರ ಬ್ಯಾಂಕಿಂಗ್ ಕ್ಷೇತ್ರದ ಈಚಿನ ವಿದ್ಯಮಾನಗಳು, ಹೇಮಚಂದ್ರರ ಉಳಿತಾಯ ಖಾತೆಗಳ ಹೆಚ್ಚಳದ ಸಮಸ್ಯೆ ಇವು ಈ ಬಗೆಯವು.
ಬ್ಯಾಂಕುಗಳು ಇಷ್ಟೆಲ್ಲ ಗೊಂದಲದ ನಡುವೆಯೂ ಹೊಸ ಹೊಸ ಹುಲ್ಲುಗಾವಲುಗಳತ್ತ ಕಣ್ಣು ಹಾಯಿಸುತ್ತಿವೆ. ಪ್ರತಿಭೂತೀಕರಣ ಎಂಬ ಲೇಖನ ಇಂಥ ಒಂದು ಹುಳುಕು ನೋಟದ ಪರಿಚಯ. ಯಾವಾಗಲೂ ಹೊಸ ಹೊಸದನ್ನೇ ಅರಸಿ ವಿಚಾರ ಮಾಡುವ, ಅಪರಿಚಿತವಾದ ಪಂಥಾಹ್ವಾನವನ್ನು ಸದಾ ಸ್ವೀಕರಿಸುವ ಮಹಾಬಲ ಅವರ ಲೇಖನ ವಿಚಾರಯೋಗ್ಯವಾದುದು. ಯಾವುದೇ ಸಂಸ್ಥೆಯಲ್ಲಿ ಶಿಸ್ತು ಅತ್ಯವಶ್ಯಕ. ಬ್ಯಾಂಕುಗಳಲ್ಲಿ ಶಿಸ್ತು ಮತ್ತು ನಿಯಮಪಾಲನಾ ವ್ಯವಸ್ಥೆ ಕುರಿತ ಲೇಖನ ಬರೆದಿರುವ ವೆಂಕಟರಾಮ್ ಅವರು ಈ ಕ್ಷೇತ್ರದಲ್ಲಿ ತುಂಬ ನಿಷ್ಣಾತರು. ಅವರ ಲೇಖನ ಎಲ್ಲ ಶಿಸ್ತುಗೇಡಿಗಳನ್ನು ಎಚ್ಚರಿಸುವಂತಿದೆ. ಸರ್ಕಾರ ಈಚಿನ ದಿನಗಳಲ್ಲಿ ವಿನಿಮಯ ದರದ ನಿರ್ವಹಣೆಯಲ್ಲಿ ಹೊಸ ಹೊಸ ಪ್ರಯೋಗ ಮಾಡುತ್ತಿದೆ. ಆರ್ಥಿಕ ವಲಯದಲ್ಲಿ ಲಗಾಮು ಸಡಿಲಗೊಳಿಸಿರುವ ಸರ್ಕಾರ ನಮ್ಮ ರೂಪಾಯಿ ನಾಣ್ಯದ ಕೊರಳಿಗೆ ಕಟ್ಟಿದ ಸರಪಳಿಯನ್ನೂ ಅರ್ಧಂಬರ್ಧ ಕಳಚಿಬಿಟ್ಟಿದೆ. ಕಾಂತಿಲಕ್ಷ್ಮಿ ಅವರು ತಮ್ಮ ಲೇಖನದಲ್ಲಿ ವಿದೇಶಿ ವಿನಿಮಯದ ಚಾಂಚಲ್ಯವನ್ನು ಕುರಿತು ವಿವೇಚನೆ ನಡೆಸಿದ್ದಾರೆ. ಇವೆಲ್ಲ ವಾಚನಯೋಗ್ಯ ಲೇಖನಗಳು, ಚಿಂತನ ಮಂಥನಕ್ಕೆ ಸಾಕಷ್ಟು ಆಹಾರ ಒದಗಿಸುವಂಥವು. ಹೊಸ ವಿಚಾರಗಳನ್ನು ಅಭಿವ್ಯಕ್ತಿಸುವಲ್ಲಿ ಈ ಲೇಖನಗಳು ಈ ಸಂಬಂಧವಾಗಿ ಅಗತ್ಯವಾದ ಪರಿಭಾಷೆಯನ್ನು ಸೃಷ್ಟಿಸಿವೆ. ಭಾರತೀಯ ಬ್ಯಾಂಕಿಂಗ್ ಇಂದು ಕವಲ ದಾರಿಯಲ್ಲಿದೆ. ಭವಿತವ್ಯದೊಂದಿಗೆ ಅಭಿಸಾರದಲ್ಲಿ ತೊಡಗಿದ ಸರ್ಕಾರದ ಪರಮ ಪ್ರಯತ್ನವಾಗಿ ಕೈಗೊಂಡ ಪ್ರಮುಖ ಬ್ಯಾಂಕುಗಳ ರಾಷ್ಟ್ರೀಕರಣದ ಕ್ರಮ ಎಷ್ಟರ ಮಟ್ಟಿಗೆ ಫಲ ನೀಡಿದೆ ಎಂಬುದನ್ನು ವಿವೇಚಿಸುವುದರ ಜೊತೆಗೆ ಬ್ಯಾಂಕಿಂಗ್ ವ್ಯವಸ್ಥೆಗೆ ಏನಾಗಿದೆ ಎಂಬುದನ್ನು ತೀವ್ರವಾಗಿ ಪರಿಶೀಲಿಸಬೇಕಾಗಿದೆ. ಇತರ ಕಾಯಿಲೆಗಳನ್ನು ವಾಸಿ ಮಾಡಬೇಕಾದ ವೈದ್ಯನೇ ವ್ಯಾಧಿಗ್ರಸ್ತನಾದರೆ ಗತಿಯೇನು, ಧನ್ವಂತರಿಗೆ ಏನಾಗಿದೆ ಎಂದು ಕೇಳುವಂತಾಗಿದೆ. ಆರ್ಥಿಕ ಜಡತ್ವವನ್ನು ತೊಡಗಿಸಬೇಕಾದ ಬ್ಯಾಂಕುಗಳೇ ಜಡ್ಡಾಗಿವೆ. ಅವುಗಳ ಆಸ್ತಿಯ ಹೊಣೆ ಪಟ್ಟಿಗಳು ಇದನ್ನು ತೋರಿಸುತ್ತವೆ. ಇದನ್ನು ವ್ಯಕ್ತಪಡಿಸಬಾರದೆಂದು ಎಷ್ಟೆಷ್ಟೇ ಮುಚ್ಚಿಟ್ಟರೂ ಇದು ಎದ್ದು ಕಾಣುತ್ತದೆ. ದೇಶದ 100ಕ್ಕೆ 95 ಪಾಲು ಬ್ಯಾಂಕಿಂಗ್ ಇಂದು ಸರ್ಕಾರದ ಒಡೆತನದಲ್ಲಿದೆ. ಸರ್ಕಾರಿ ಬ್ಯಾಂಕುಗಳು ಸರ್ವಂ ಸಹಾಯಂತೆ ಎಲ್ಲವನ್ನೂ ಸಹಿಸಿಕೊಳ್ಳಬಹುದು ಎಂಬ ನಂಬಿಕೆಗೆ ಪೆಟ್ಟು ಬಿದ್ದಿದೆ. ಈ ಬ್ಯಾಂಕುಗಳ ಸಾಮಾಜಿಕ ಗುರಿಗಳ ನಿರ್ವಹಣೆಯ ಪ್ರಾಮಾಣಿಕತೆಯ ವಿಚಾರದಲ್ಲಿ ಯಾರೂ ಬೆರಳು ಮಣಿಸುವಂತಿಲ್ಲ. ಆದರೆ ನಾನಾ ಬಗೆಯ ಮಧ್ಯಪ್ರವೇಶದಿಂದ ಹಾಗೂ ವ್ಯಾವಹಾರಿಕವಲ್ಲದ ನಿರ್ಧಾರಗಳಿಂದಾಗಿ ತಮ್ಮದಲ್ಲದ ತಪ್ಪಿಗಳಿಗಾಗಿ ಅವು ಇಂದು ಈ ಸ್ಥಿತಿ ತಲುಪಿವೆ. ಅವುಗಳ ಜೀವಂತಿಕೆಗೆ ಊನ ಉಂಟಾಗಿದೆ. ಅನಾವಶ್ಯಕವಾದ ಹಣ ಸೃಷ್ಟಿಯ ತಡೆಗಾಗಿ ಮತ್ತು ಸರ್ಕಾರಿ ಯೋಜನೆಗಳ ಹಾಗೂ ಖರ್ಚುಗಳ ಪೂರೈಕೆಗಾಗಿ ಬ್ಯಾಂಕುಗಳ ಮೇಲೆ ವಿಧಿಸಿದ ನಗದು ಮೀಸಲು ಮತ್ತು ಪರಿನಿಯತ ದ್ರವತ್ವ ಅನುಪಾತ ನಿರ್ಬಂಧಗಳು ಅವುಗಳ ಲಾಭಪ್ರದ ವ್ಯವಹಾರದ ಬಹುಅಂಶವನ್ನು ಕೊಚ್ಚಿ ಹಾಕಿವೆ. ಉದರಿ ಪಡಿತರ, ಆದ್ಯತಾ ವಲಯಕ್ಕೆ ರಿಯಾಯಿತಿ ಬಡ್ಡಿದರ ಮುಂತಾದವುಗಳು ಬ್ಯಾಂಕುಗಳ ಲಾಭದಾಯಕತೆಯನ್ನು ಕಡಿಮೆ ಮಾಡಿದೆ. ಬ್ಯಾಂಕುಗಳ ಕ್ರಿಯಾಶೂನ್ಯ ನಾನ್ ಪರ್ಫಾರ್ಮಿಂಗ್ ಆಸ್ತಿಗಳನ್ನು ಹೆಚ್ಚಿಸಿದೆ. ಬ್ಯಾಂಕುಗಳ ವಹಿವಾಟುಗಳಿಗೆ ಹಾಗೂ ಹೊಣೆಗಳಿಗೆ ಅನುಗುಣವಾಗಿ ಅವುಗಳ ಬಂಡವಾಳ ಅಧಿಕವಾಗಿಲ್ಲ. ಅನ್ಯರ ಹಣದಲ್ಲಿ ವಹಿವಾಟು ನಡೆಸುವ ಧುರೀಣ ಸಂಸ್ಥೆಗಳೆಂದರೆ ಬ್ಯಾಂಕುಗಳು. ಆದರೂ ಸ್ವಂತದ್ದೆಂದು ಸಾಕಷ್ಟು ಹಣವಿಲ್ಲದಿದ್ದರೆ ಅಪಾಯ ಕಾಯ್ದಿಟ್ಟಂತೆ. ಅವು ಸರ್ಕಾರಿ ಸಂಸ್ಥೆಗಳು ಎಂದು ಹೇಳಿದ ಮಾತ್ರಕ್ಕೆ ಯಮಧರ್ಮರಾಯ ಬರಿಗೈಯಲ್ಲಿ ತೆರಳಲಾರ. ಅಂತಕನ ದೂತರಿಗೆ ಕಿಂಚಿತ್ತೂ ದಯೆಯಿಲ್ಲ. ಇಡೀ ಅರ್ಥವ್ಯವಸ್ಥೆಯನ್ನೇ ಆಮೂಲಾಗ್ರವಾಗಿ ಸುಸ್ಥಿತಗೊಳಿಸಲು ಹೊರಟಿರುವ ಸರ್ಕಾರ ಬ್ಯಾಂಕಿಂಗ್ ಭವನದ ದುರಸ್ತಿಗೆ ಕೈ ಹಾಕದಿಲ್ಲ. ನರಸಿಂಹಂ ಸಮಿತಿಯ ವರದಿ ಈ ನಿಟ್ಟಿನಲ್ಲಿ ಏನಾಗಬೇಕೆಂದು ಹೇಳಿದೆ. ಈ ಬಗ್ಗೆ ಲೇಖನಗಳು ಬ್ಯಾಂಕಿಂಗ್ ಪ್ರಪಂಚದಲ್ಲಿ ಪ್ರಕಟವಾಗಿವೆ. ಜರೂರಾಗಿ ಆಗಬೇಕಾದ್ದೆಂದರೆ ಬ್ಯಾಂಕುಗಳು ಸಾಕಷ್ಟು ಬಂಡವಾಳ ಹೊಂದುವುದು, ಕ್ರಿಯಾಶೂನ್ಯ ಆಸ್ತಿಗಳನ್ನು ತೊಡೆದು ಹಾಕಿ ಬಚ್ಚ ಬರಿ ಕಪ್ಪು ಹಲಗೆಯ ಮೇಲೆ ಮತ್ತೆ ಹೊಸದಾಗಿ ಬರೆಯತೊಡಗುವುದು, ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ನೇರ್ಪುಗೊಳಿಸುವುದು, ಬರೀ ಗುರಿ ಆಧಾರಿತ ಕಾರ್ಯಕ್ರಮಗಳನ್ನು ಪುನರ್ವಿಮರ್ಶಿಸಿ ಗುಣಕ್ಕೆ ಹಾಗೂ ನಿಜವಾದ ಪರಿಮಾಣಕ್ಕೆ ಗಮನಹರಿಸುವುದು, ಬ್ಯಾಂಕುಗಳ ಮೇಲೆ ವಿಧಿಸಿರುವ ನಗದು ಮೀಸಲು ಮತ್ತು ಪರಿನಿಯತ ದ್ರವತ್ವ ಅನುಪಾತಗಳ ಹೊರೆಯನ್ನು ಹಗುರಗೊಳಿಸುವುದು ಇತ್ಯಾದಿ. ಇವುಗಳಲ್ಲಿ ಒಂದೊಂದು ವಾದಗ್ರಸ್ತ ವಿಚಾರವೇ. ಯಾವುದನ್ನೇ ಕೆದಕಿದರೂ ಅದರಿಂದ ಉದ್ಭವಿಸುವ ಸಮಸ್ಯೆಗಳು ಹಲವಾರು. ಯಾವ ಹಿತಕ್ಕೂ ಧಕ್ಕೆ ಬಾರದಂತೆ ಏನು ಮಾಡಬೇಕೆಂಬುದನ್ನು ತೀರ್ಮಾನಿಸುವುದು ಸುಲಭವಲ್ಲ. ನಗದು ಮೀಸಲು ಅನುಪಾತವನ್ನು, ಪರಿನಿಯತ ದ್ರವತ್ವ ಅನುಪಾತವನ್ನು ಇಳಿಸುವ ಹೆಜ್ಜೆಯನ್ನು ಈಗಾಗಲೇ ಇಟ್ಟಿದ್ದಾಗಿದೆ. ವಿದೇಶಿ ಶಾಖೆಗಳುಳ್ಳ ಭಾರತೀಯ ಬ್ಯಾಂಕುಗಳು ಆದಷ್ಟು ಬೇಗ, ಅಂತೂ 1994 ಮಾರ್ಚ್ 31ರ ಒಳಗಾಗಿ ತಮ್ಮ ನಷ್ಟಭಾರ ಆಸ್ತಿಗಳ 8% ಸ್ವಂತ ಬಂಡವಾಳ ಹೊಂದಿರಬೇಕೆಂದು, ಇತರ ಬ್ಯಾಂಕುಗಳು 1993 ಮಾರ್ಚ್ 31ರ ಒಳಗೆ 4% ಮತ್ತು 1996 ಮಾರ್ಚ್ 31ರ ಒಳಗೆ 8% ಬಂಡವಾಳ ಹೊಂದಿರಬೇಕೆಂದು ವಿಧಿಸಲಾಗಿದೆ. ಸರ್ಕಾರಿ ಬ್ಯಾಂಕುಗಳಿಗೆ ಅಗತ್ಯವಾದ ಬಂಡವಾಳವನ್ನು ಸರ್ಕಾರವೇ ಒದಗಿಸಲಾರದು. ತನ್ನ ಮೈಭಾರವನ್ನು ಇಳಿಸಿಕೊಳ್ಳಲು ಹೊರಟಿರುವ ಸರ್ಕಾರ ಇದಕ್ಕೆ ಹೇಗೆ ಹಣವನ್ನು ಒದಗಿಸಿತು? ಬ್ಯಾಂಕುಗಳು ಖಾಸಗಿಯವರಿಗೆ ಷೇರು ಮಾರಾಟ ಮಾಡುವುದೇ, ಅವರಿಂದ ಸಾಲ ಎತ್ತುವುದೇ ಎಂಬುದು ಒಂದು ಪ್ರಶ್ನೆ. ಸರ್ಕಾರಿ ಬ್ಯಾಂಕುಗಳ ಖಾಸಗೀಕರಣದ ಮೊದಲ ಹೆಜ್ಜೆ ಇಡುವುದೇ ಎಂಬುದನ್ನು ಈಗಲೇ ಹೇಳುವಂತಿಲ್ಲ.
ನಗದು ಮೀಸಲು ಮತ್ತು ಪರಿನಿಯತ ದ್ರವತ್ವ ಅನುಪಾತಗಳನ್ನು ಇಳಿಸುವುದರಿಂದ, ಈಗಾಗಲೇ ಇವುಗಳ ಅಡಿಯಲ್ಲಿ ಹಿಡಿದಿಟ್ಟ ನಗದನ್ನು ಬಿಡುಗಡೆ ಮಾಡುವುದರಿಂದ ಕೂಡ ಸಮಸ್ಯೆಗಳು ಉದ್ಭವಿಸುತ್ತದೆ. ಈ ನಿಟ್ಟಿನಲ್ಲಿ ಕೈಗೊಂಡ ಕ್ರಮಗಳಿಂದ ಈ ವರ್ಷ ಒಟ್ಟು 3,000 ಕೋಟಿ ಬಿಡುಗಡೆಯಾಗುತ್ತದೆ. ಇದರಲ್ಲಿ 40% ಆದ್ಯತಾ ವಲಯಕ್ಕೆ ಹೋಗಬೇಕಾಗುತ್ತದೆ. ಎಂದರೆ ಅಷ್ಟರ ಮಟ್ಟಿಗೆ ಬ್ಯಾಂಕುಗಳ ಲಾಭದಲ್ಲಿ ಕಡಿತ ಬೀಳುತ್ತದೆ. ಆದ್ಯತಾ ವಲಯಕ್ಕೆ ನೀಡುವ ಸಾಲದ ಪ್ರಮಾಣವನ್ನೇ ಕ್ರಮೇಣ ತಗ್ಗಿಸಬೇಕೆಂದು ನರಸಿಂಹಂ ಸಮಿತಿ ತಿಳಿಸುತ್ತದೆ. ಹೀಗಾದರೆ ಬ್ಯಾಂಕುಗಳ ಸಾಮಾಜಿಕ ಉದ್ದೇಶಕ್ಕೆ ಪೆಟ್ಟು ಬೀಳುತ್ತದೆ. ಹೀಗಾಗಿ ಇತ್ತ ದರಿ ಅತ್ತ ಪುಲಿ ಎಂಬ ಸನ್ನಿವೇಶ ಸೃಷ್ಟಿಯಾಗಿದೆ. ಬ್ಯಾಂಕುಗಳ ಬಡ್ಡಿ ದರಗಳನ್ನು ಪುನರ್ವಿವೇಚಿಸುವ ಹಾಗೂ ಇದರಲ್ಲಿ ನಮ್ಯತೆಯನ್ನು ಸಾಧಿಸುವ ಪ್ರಶ್ನೆಯೂ ಪ್ರಧಾನವಾಗಿದೆ. ಆದರೆ ಇದಕ್ಕೆ ಕೈ ಹಾಕಿದರೆ ಹಣದುಬ್ಬರದ ಗುಮ್ಮ ಎದುರಾಗುತ್ತದೆ. ಒಟ್ಟಿನಲ್ಲಿ ಈಗ ಬ್ಯಾಂಕುಗಳು, ಸರ್ಕಾರಗಳು ಹುಲಿಯ ಬೆನ್ನೇರಿ ನಡೆದಿವೆ. ಅದರ ಮೇಲೆ ಕುಳಿತಿದ್ದರೂ ಪ್ರಮಾದ, ಇಳಿದರೂ ಅಪಾಯ. ಈ ನಡುವೆ ಸರ್ಕಾರ ಖಾಸಗಿ ಬ್ಯಾಂಕುಗಳ ಸ್ಥಾಪನೆಗೆ ಅವಕಾಶ ನೀಡುವ ಯೋಜನೆ ಮಾಡುತ್ತಿದೆ. ಹಿಂದೆ ಆದಂತೆ ಖಾಸಗಿ ಬ್ಯಾಂಕುಗಳು ಕೆಲವು ಉದ್ಯಮಪತಿಗಳ ಕೈಗೊಂಬೆಗಳಾಗದಂತೆ ಎಚ್ಚರಿಕೆ ವಹಿಸುವುದಾಗಿ ಸರ್ಕಾರ ಹೇಳಿದೆ. ಅವುಗಳನ್ನು ಆರಂಭಿಸಲು ಸೂತ್ರಗಳನ್ನು ರೂಪಿಸಲಾಗಿದೆ. ಸರ್ಕಾರಿ ಬ್ಯಾಂಕುಗಳಂತೆ ಖಾಸಗಿ ಬ್ಯಾಂಕುಗಳನ್ನು ನಾನಾ ಸಾಮಾಜಿಕ ಹೊಣೆಗಳಿಗೆ ಗುರಿ ಮಾಡುವಂತಿಲ್ಲ. ಖಾಸಗಿ ಬ್ಯಾಂಕುಗಳಿಗೂ ಸರ್ಕಾರಿ ಬ್ಯಾಂಕುಗಳಿಗೂ ನಡುವೆ ಆರೋಗ್ಯಕರ ಸ್ಪರ್ಧೆ ಇದ್ದರೆ ಚೆನ್ನ ಎಂದು ಸರ್ಕಾರದ ಭಾವನೆ. ಆದರೆ ಒಂದು ವಲಯಕ್ಕೆ ಭಾರ ಹೇರಿ ಇನ್ನೊಂದಕ್ಕೆ ಹೇರದಿದ್ದರೆ ಅವುಗಳ ನಡುವಣ ಸ್ಪರ್ಧೆ ಅಸಮರ್ಪಕವೆನಿಸುತ್ತದೆ, ಅರ್ಥಹೀನವೆನಿಸುತ್ತದೆ. ಕ್ರಮೇಣ ಸರ್ಕಾರಿ ಬ್ಯಾಂಕುಗಳು ಅಸ್ತಂಗತವಾಗುವಂತೆ ಇಲ್ಲವೇ ಅವು ಖಾಸಗೀಕರಣಗೊಳ್ಳುವಂತೆ ಮಾಡುವುದೇ ಸರ್ಕಾರದ ಉದ್ದೇಶವೇ? ಜೊತೆಗೆ ವಿದೇಶಿ ಬ್ಯಾಂಕುಗಳಿಗೂ ಭಾರತ ಒಂದು ಆಡಂಬೋಲವಾಗುತ್ತದೆ. ಹೀಗಾಗಿ ಭಾರತೀಯ ಬ್ಯಾಂಕಿನ, ಅದರಲ್ಲೂ ಸರ್ಕಾರಿ ಬ್ಯಾಂಕಿನ ಭವಿಷ್ಯ ಹೇಗಿರಬಹುದೆಂಬುದು $1,000 ಪ್ರಶ್ನೆಯಾಗಿದೆ.